ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನೀವು ಪ್ರೀತಿಸುವಂಥ ವ್ಯಕ್ತಿಯನ್ನು ತುಳಸಿ ಎಲೆಯ ಮೇಲೆ ಅವರ ಹೆಸರು ಬರೆದು ನಿಮ್ಮಂತೆ ಮಾಡಿಕೊಳ್ಳಬಹುದು. ಅದು ಹೇಗೆ ಮಾಡಬೇಕು ಮತ್ತು ಯಾವಾಗ ಮಾಡಬೇಕು ತಿಳಿಯೋಣ. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನನ್ನು ಟಚ್ ಮಾಡಿ. ಹೌದು ವೀಕ್ಷಕರೇ, ನೀವು ತುಂಬ ವರ್ಷಗಳು ಅವರನ್ನು ಪ್ರೀತಿಸಿ ನಿಮ್ಮಿಂದ ಅವರು ಯಾವುದೋ ಒಂದು ಕಾರಣಕ್ಕೆ ದೂರವಾಗಿರುತ್ತಾರೆ. ಅಂತಹ ವ್ಯಕ್ತಿಯನ್ನು ನಿಮ್ಮಂತೆ ಮತ್ತೆ ಮಾಡಿಕೊಳ್ಳಬಹುದು. ಅದನ್ನು ಒಳ್ಳೆಯ ಮನಸ್ಸಿಟ್ಟು ಈ ಒಂದು ಕ್ರಿಯೆಯನ್ನು ಮಾಡಿದ್ದೇ ಆದಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಹಾಗಾದರೆ ತಡ ಯಾಕೆ? ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಯಾವ ಸಮಯದಲ್ಲಿ ಮಾಡಬೇಕು ತಿಳಿಯೋಣ. ಯಾವ ವಾರ ಮಾಡಿದರೆ ಒಳ್ಳೆಯದು ತಿಳಿದುಕೊಳ್ಳೋಣ. ಇದನ್ನು ನೀವು ಶುಕ್ರವಾರ ಅಥವಾ ಭಾನುವಾರ ಮಾಡಿದ್ದಲ್ಲಿ ಒಳ್ಳೆಯದಾಗುತ್ತೆ. ಹೌದು ವೀಕ್ಷಕರೇ, ನೀವು ಮನಸ್ಸಿಟ್ಟು ಮಾಡಿದ್ದೇ ಆದಲ್ಲಿ ನಿಮಗೆ ಇದರ ಪ್ರತಿಫಲ ಸಿಗುತ್ತದೆ. ಹಾಗಾದರೆ 2 ತುಳಸಿ ಎಲೆಯನ್ನು ತೆಗೆದುಕೊಳ್ಳಿ. 2 ತುಳಸಿ ಎಲೆಯ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿಯ ಹೆಸರನ್ನು ಒಂದು ಎಲೆಯಲ್ಲಿ ಬರೆಯಿರಿ, ಮತ್ತೊಂದು ಎಲೆಯಲ್ಲಿ ನಿಮ್ಮ ಹೆಸರನ್ನು ಬರೆಯಿರಿ. ಹೀಗೆ ಬರೆದ ನಂತರ ವೀಕ್ಷಕರೇ, ಈ 2 ಲವಂಗವನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಆ 2 ಲವಂಗವನ್ನು ನೀವು ಈ ಒಂದು ತುಳಸಿ ಎಲೆಯ ಮೇಲೆ ಇಡಬೇಕಾಗುತ್ತೆ. ಇಡುವಾಗ ಈ ಒಂದು ಮಂತ್ರವನ್ನು ಪಠಿಸಿ. ಮಂತ್ರ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ. ಆ ಒಂದು ಮಂತ್ರನ ನೀವು ಕೇವಲ 11 ಬಾರಿ ಪಠಿಸಬೇಕಾಗುತ್ತೆ. ಪಠಿಸಿದ ನಂತರ ವೀಕ್ಷಕರೇ, ಈ 2 ತುಳಸಿ ಎಲೆ ಮತ್ತು ಲವಂಗವನ್ನು ನೀವು ಒಂದು ಬಿಳಿಯ ಹಾಳೆಯಲ್ಲಿ ಗಂಟು ಕಟ್ಟಬೇಕು. ಕಟ್ಟಿದ ಆ ಒಂದು ಪೇಪರನ್ನು ನಿಮ್ಮ ತಲೆಯ ದಿಂಬಿನ ಕೆಳಗಡೆ ಇಟ್ಟು ಮಲಗಿ. ಮಾರನೇ ದಿನ ಇದನ್ನು ತೆಗೆದುಕೊಂಡು ಹೋಗಿ ಒಂದು ಮಣ್ಣಿನಲ್ಲಿ ಅಡ್ಡಿ ಬರಬೇಕು. ಹೀಗೆ ಮಾಡುವುದರಿಂದ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಮಂತೆ ಆಗುತ್ತಾರೆ. ಹೌದು ವೀಕ್ಷಕರೇ, ಒಮ್ಮೆ ಹೀಗೆ ಮಾಡಿ ನೋಡಿ, ನಿಮಗೇ ತಿಳಿಯುವುದು ಇದರ ಮಹಿಮೆ ಏನು ಎಂದು. ಧನ್ಯವಾದಗಳು.